ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ದಾರಲ್ಲ ಸೇಲ್ಗಿದೆ ಅಂತ, Hyundai i ten Magna.
ಹೌದು ಸರ್, ಹೇಳಿ, ಹಾಕಿದ್ದೀನಿ.
ಏನೈತ್ರಿ ಸರ್ ಮಾಡಲ್ಲು?
ಸರ್, ಅದು ಎರಡು ಸಾವಿರದ ಹನ್ನೊಂದನೇ ಮಾಡಲು.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ?
ಹೌದು.
ಓಕೆ, ತ ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Second owner sir.
ಗಾಡಿ ಯಾರು ತೊಗೊಂತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ ರೀ?
ಹೌದು ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರ್ ಓಡಿರೋದು?
ಸರ್, ರನ್ನಿಂಗು ಓಡಿರೋದು ಐವ ಎಪ್ಪತ್ತ್ಮೂರು ಸಾವಿರ, ಶೋರೂಮ್ ಹಿಸ್ಟ್ರಿ ಸರ್.
ಎಪ್ಪತ್ತ್ಮೂರು ಸಾವಿರ ಕಿಲೋಮೀಟ್ರ್ ಓಡಿರೋದು, ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಹೌದು ಸರ್.
ಓಕೆ, ಪ್ರತಿಯೊಂದು ಕೂಡ ತಾವು ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದೀರಾ?
ಹೌದು.
ಇನ್ನು ಟೈರ್ Condition ಎಲ್ಲ ನೋಡೋದಾದರೆ ಫ್ರಂಟ್ ಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್, ಸ್ಟೆಪ್ನಿ ಎರಡು ಟೈರು, ನಾಲ್ಕು ಹೊಸ ಟೈರು.
ಹ್ಞೂ.
ಬ್ರ್ಯಾಂಡ್ ನ್ಯೂ ಅಂತಾರಲ್ಲ, ಏನೊಂದು ಒಂದು ಐನೂರು ಕಿಲೋಮೀಟ್ರ್ ಓಡಿಸಿಲ್ಲ.
ಓಕೆ, ಹೊಸ ಹಾಕ್ಸಿದ್ರೆ ಟೈರ್ ಮಾತ್ರ?
ಸ್ಟೆಪ್ನಿನೂ ಒಂದು ಎಂಟು ಎಂಬತ್ತು ಪರ್ಸೆಂಟ್ ಐತೆ, ಹೊಸದೇ ಹೊಸದೇ ಟೈರ್ಸು.
ಓಕೆ ಸರ್, ನಾಲ್ಕು ಟೈರ್ ಕೂಡ ಹೊಸ ಹಾಕ್ಸಿದ್ರೆ ಸ್ಟೆಪ್ನಿ ಕೂಡ ಒಂದು ಎಂಬತ್ತು ಪರ್ಸೆಂಟ್ ತನಕ ಸ್ಟೆಪ್ನಿ ಕೂಡ ಇಟ್ಟಿದ್ದೀರಾ?
ಹೌದು.
ಇನ್ನು ಇಂಜನ್ Condition ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರಾ?
ಸೂಪರ್ ಐತೆ sir. One point two Kappa engine, sealed engine, showroom history ಅಂತ ಇದೆಯಲ್ಲ, ಫುಲ್ ಸೂಪರ್ ಐತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಇನ್ನೂವರೆಗೂ ಕೆಲಸಕ್ಕೆ ಬಂದಿಲ್ಲ ರೀ, ಸಿವಿಲ್ ಇಂಜನ್ ಇರುವುದು?
ಇಲ್ಲ ಇಲ್ಲ, ಹೌದು ಸರ್.
ಅದು ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಇಲ್ಲ sir, front back bumper paint ಮಾಡಿಸಿದ್ದೀನಿ, but hundred percent accident free vehicle.
ಹ್ಞೂ ಹ್ಞೂ Okay sir.
ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ ಮೇಲೆ. ಒರ್ಜಿನಾಲ್ಟಲ್ಲಿ ಐತೆ, ಒರ್ಜಿನಲ್ ಪೇಂಟಲ್ಲಿ ಐತೆ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಓಕೆ, ಏನು ಬರ್ತದೆ ಸರ್ ಮೈಲೇಜ್ ಎಲ್ಲ?
ಸರ್, ಮೈಲೇಜು ಹದಿನೆಂಟು ಬರ್ತೈತೆ.
ಫ್ಯೂಲ್ ಬಂದುಬಿಟ್ಟು ಪೆಟ್ರೋಲ್ ವೇರಿಯಂಟ್ ಐತ್ರಿ, ಹದಿನೆಂಟರ ತನಕ ತಮ್ಮ ಕೈಯಲ್ಲಿ ಮೈಲೇಜ್ ಬರ್ತೈತೆ ರೀ?
ಹೌದು ಸರ್.
ಸರ್, ಗಾಡಿ ಒಳಗೆ ಇಂಟೀರಿಯರ್ ಫ್ಯೂಚರ್ಸ್ ಎಲ್ಲ ಏನೇನು ಐತ್ರಿ? ಕಂಪ್ನಿ ಬಿಟ್ಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟೆಡ್ದು ಒಂದು ಮ್ಯೂಸಿಕ್ ಸಿಸ್ಟಮ್ ಕೊಡ್ಸಿದ್ದೀವಿ ಅಷ್ಟೇ, ಸ್ಟಾಕಲ್ಲಿ ಐತಲ್ಲ ಅದನ್ನೇ.
ಹ್ಞೂ ಹ್ಞೂ ಓಕೆ.
ಎ ಸಿ ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ.
ಹ್ಞೂ ಹ್ಞೂ
ಬ್ರ್ಯಾಂಡ್ ನ್ಯೂ ಟೈರ್ಸ್ ಐತೆ ಗಾಡೀಲಿ, ಒಳ್ಳೆ ಲೆದರ್ ಸೀಟ್ಸ್ ಐತೆ.
ಓಕೆ, ಇವಾಗ ಇಂಟೀರಿಯರ್ ಎಲ್ಲ ಫ್ಯೂಚರ್ಸ್ ಏನೇನು ಹೇಳಿದ್ರಿ ಅದೆಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು?
ಹೌದು ಸರ್, ರನ್ನಿಂಗ್ ಇರೋದು, ರನ್ನಿಂಗ್ ಇರೋದು.
ಓಕೆ, ಇನ್ನು Documents ಎಲ್ಲ ನೋಡೋದಾದರೆ ತಾವು ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಇನ್ನೂ ಬರೋಲ್ಲ, ಹನ್ನೊಂದು ಮಾಡಲ ಅಂದರೆ ಡಿಸೆಂಬರ್ ಗಂಟ ಐತೆ.
ಹ್ಞೂ. ಓಕೆ.
ಇಪ್ಪತ್ತಾರು ಡಿಸೆಂಬರ್ ಗಂಟ. ಇನ್ಶೂರೆನ್ಸ್ ಒಂದು ಐದು ತಿಂಗ್ಳು ಇರ್ಬೋದು ಸರ್.
ಐದು ತಿಂಗಳ ತನಕ ರನ್ನಿಂಗ್ ಸಿಗುವಂಥದ್ದು ಇನ್ಶೂರೆನ್ಸ್ ಗಾಡಿ ತೊಗೊಂಡ್ರಿಗೆ.
ಹೌದು.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ price?
Sir, two fifty quote ಮಾಡ್ತಾಯಿದ್ದೀನಿ.
ಹ್ಞೂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಟೂ ತರ್ಟಿ ಫೈವ್ ಫೈನಲ್ ಮಾಡಿಕೊಡ್ತೀನಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ. ತಾವು ಓನರ್ ಎಷ್ಟು ಅಂದ್ರಿ?
Second owner sir.
Okay, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ. ರೇಟ್ ತಾವು ಹೇಳ್ತಾ ಇರೋದು ಎರಡು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ. ನಮ್ಮ ಕಡೆಯಿಂದ ಬಂದವರಿಗೆ ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ? ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು sir?
Final final sir, final.
Final ಮಾಡ್ತೀರಾ?
ಹ್ಞೂ.
ಓಕೆ, ಗಾಡಿ ಇರುವಂಥ ಲೊಕೇಶನ್ನು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇನೆ.
ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ. ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir, okay.
Thank you sir.